ಎರಡು ವಿಶೇಷ ಆಚರಣೆಯನ್ನ ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ. ಒಂದು ಹುಟ್ಟು ಹಬ್ಬ. ಸೊ ಅದಕ್ಕೆ ನಾನು ಅಂಕಲ್ ಒಂದು ವಿಶ್ ಮಾಡ್ಲಿಕ್ಕೆ ಇಷ್ಟ. ಗಟ್ಟಿಯಾಗಲಿ ಮತ್ತು ನಿಮ್ಮ ಜೀವನವು ಪ್ರೀತಿ ಮತ್ತು ಸಂತೋಷದಿಂದ ತುಂಬಿರಲಿ ಎಂದು ಹಾರೈಸುತ್ತೇನೆ. ಐವತ್ತು ವರ್ಷಗಳ ಪ್ರೀತಿ ಅದು ಸಾಗರಳಾದಂತ ಆಳ, ಅನೇಕ ಏಳು ಬೀಳುಗಳನ್ನು ಕಂಡಿದೆ, ಆದರೂ ಪ್ರೀತಿಯ ದೋಣಿ ಸಾಗುತ್ತಿದೆ. ನಿಮ್ಮಿಬ್ಬರ ಪ್ರೀತಿ ಒಂದು ಮಾದರಿ, ಇತರ ದಂಪತಿಗಳಿಗೆ ಸ್ಫೂರ್ತಿ. ನಿಮ್ಮಿಬ್ಬರ ಬಾಂಧವ್ಯ ನಿರಂತರವಾಗಿ ಬೆಳೆಯಲಿ. ಇನ್ನು ಅನೇಕ ವರ್ಷಗಳ ಕಾಲ ಈ ಪ್ರೀತಿ ಬಾಂಧವ್ಯ ಉಳಿಯಲಿ. ನಿಮ್ಮಿಬ್ಬರ ಜೀವನದಲ್ಲಿ ಸಂತೋಷ, ನೆಮ್ಮದಿ ನೆಲೆಸಲಿ ಎಂದು ಹೇಳಿ ನನ್ನ ಅನಿಸಿಕೆಗೆ ವಿರಾಮವನ್ನು.
ಬಿಜ್ಜರಗಿ ಗ್ರಾಮದಲ್ಲಿ ಹಾಗೂ ನಮ್ಮ ಎಲ್ಲ ಆಪ್ತ ಮಿತ್ರರಲ್ಲಿ, ಎಲ್ಲ ಸಂಬಂಧಿಕರಲ್ಲಿಯೂ ಸಹಿತ ಸತ್ಯಪ್ಪ ಬಿದರಿಯವರು ಅಷ್ಟೇ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಅವರ ನಡೆ ನುಡಿಗಾಗಿ, ಅವರ ಆಶೀರ್ವಾದಕ್ಕಾಗಿ ನಾವೆಲ್ಲರೂ ಬಿಜ್ಜರಿಗೆಯಲ್ಲಿರುವ ಇವತ್ತಿನ ಪೀಳಿಗೆ ಅವರನ್ನು ಆದರ್ಶಕರನ್ನಾಗಿ ಇಟ್ಟುಕೊಂಡು ನಾವು ಹೊರಟಿದ್ದೇವೆ ಅನ್ನುವಂಥ ಮಾತನ್ನು ಈ ವೇದಿಕೆ ಮುಖಾಂತರ ಹೇಳ್ತಾ, ಇವತ್ತು ಸ್ಮರಣೀಯ ಆರ್ ಎ ಅವಧಿ ಪಿ ಡಬ್ಲ್ಯೂ ಡಿ ಸೆಕ್ರೆಟರಿಯಾಗಿ ನಿವೃತ್ತಿ ಹೊಂದಿ ನಮ್ಮನ್ನು ಅಗಲಿದ್ದಾರೆ. ಅವರು ಹಾಗೂ ಅವರೊಂದಿಗೆ ಆಯುಷ್ಮಾನ್ ಸ್ಮರಣೀಯ ಚಂದ್ರಶೇಖರ್ ಕ್ಯಾತನ್ ಎಸ್ ಪಿ ಸಾಹೇಬರು ಹಾಗೂ ಆರ್ ಕೆ ಅವಧಿ ವೇದಿಕೆ.
ಒಬ್ಬ ಒಳ್ಳೆಯ ದಂಪತಿಗಳನ್ನು ನಾವು ನೋಡ್ತೀವಿ. ನಮಗೆ ಅವರಿಗೆ ಸಂಬಂಧ ಬೆಳೆದಿರೋದು, ನಾನು ಇಲ್ಲಿ ಎರಡು ಸಾವಿರದ ಹದಿನಾರರಿಂದ ಇಪ್ಪತ್ತೊಂದರವರೆಗೆ ನಾನು ಇಪ್ಪ ಇಲ್ಲಿ ಸೇವೆ ಸಲ್ಲಿಸಿದ್ದೀನಿ. ಅಷ್ಟರೊಳಗೆ ನಮ್ಮ ಮಗನಿಗೆ ಹೆಣ್ಣು ನೋಡಲಿಕ್ಕೆ ಬಂದಾಗ ಇವ್ರ ಮನೆಗೆ ಹೆಣ್ಣು ನೋಡಲಿಕ್ಕೆ ಬಂದಿದ್ವಿ. ಆದರೆ ಅವರ ಸ್ವಭಾವ, ಅವರ ಒಳ್ಳೆಯ ವ್ಯಕ್ತಿತ್ವ ನೋಡಿ ನಾವು ಅವರ ಸಂಬಂಧವನ್ನು ಬೆಳೆಸಿದ್ದು ಇವತ್ತು ಅನ್ನಿಸ್ತಾ ಇದೆ, ನಾವು ಎಷ್ಟೋ ಪುಣ್ಯವಂತರು ಅವರ ಸಂಬಂಧ ಬೆಳೆಸಿದ್ದು ಅಂತ. ಯಾಕಂದರೆ ಅವರು ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಿಗಾಗಲಿ ಎಂಥ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಿದ್ದಾರೆ ಅಂತಂದರೆ, ಯಾವತ್ತೂ ಅವರು ಯಾರೇ ಹಿರಿಯರಿಗೆ ಯಾವ ಎಲ್ಲರಿಗೂ ತಲೆಬಾಗಿ ನಮಸ್ಕರಿಸ್ತಾ ಅವರು ತಮ್ಮ ಒಳ್ಳೆಯತನವನ್ನು ತೋರಿಸ್ತಾರೆ. ಆ ಅದೇ ರೀತಿ ಒಳ್ಳೆಯ ಸಂಸ್ಕಾರನ ಕೊಡೋದು ಅಷ್ಟು, ಎಷ್ಟೇ ದೊಡ್ಡವರಾಗಿರಲಿ ಅವರು ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ಅವರನ್ನೇ ಬೆಳೆಸಿದಾರಲ್ಲ, ಅದು ಕಂಡು ನಮಗೆ ತುಂಬ ಸಂತೋಷ ಅನಿಸ್ತದೆ. ಇದೇ ರೀತಿ ಅವರಿಗೆ ದೇವರು ಆಯುರ ಆರೋಗ್ಯ ಕೊಟ್ಟು ಈ ನೂರು ವರ್ಷನೇ ನೂರನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡು ನಮ್ಮನ್ನು ಮತ್ತು ಕ ನಮ್ಮೆಲ್ಲರನ್ನು ಕರೆ ಕರೆದು ಈ ಆಚರಣೆಯನ್ನು ಮಾಡಲಿ ಅಂತ ತಿಳ್ಕೊಂಡು ಹೇಳಿ ಅವ್ರಿಗೆ ದೇವರು ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಆಡಬಾರ್ದು.
ಅನ್ನೋದು ನನ್ನ ತಂದೆ ಕಡೆ ಬರ್ಸೊಂದು ಹೋಗ್ತಿದ್ ನಾನು. ಇವತ್ತು ಫಸ್ಟ್ ಟೈಮ್ ನಾನು ಸ್ವಂತ ಮಾತಾಡತ್ತೀನಿ. ಏನಾರೇ ತಪ್ಪಾದ ದಯವಿಟ್ಟು ಕ್ಷಮಿಸ್ರಿ. ಯಾಕಂದ್ರೆ ಇದು ನನ್ನ ತಂದೆ ತಾಯಿದ ಐವತ್ತನೇ ವರ್ಷದ ವಿವಾಹ ವಿವಾಹ ವಾರ್ಷಿಕೋತ್ಸವ ಹಾಗೂ ನನ್ನ ತಂದೆಯ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ. ಕಾರ್ಯಕ್ರಮ ಮಾಡಬೇಕು ಅಂತ ಮಾಡಿದಾಗ ಕಾರ್ಯಕ್ರಮ ಮಾಡ್ಬೇಕಂತ ಮಾಡಿದಾಗ ನಾನು ನನ್ನ ನಾಲ್ಕು ಮಂದಿ ಅಕ್ಕಂದರಿಗೆ ಮಾತಾಡಿದ್ದೆ. ಇಲ್ಲ ಮಾಡು, ಮಾಡಿದ ಕೂಡಲೇ ಏನಿರ್ತದೆ ನಾವೆಲ್ಲ ಇರ್ತೀವಿ ಅಂತ ಅವರು ಹೇಳಿ, ಮತ್ತು ನನ್ನ ಸಹೋದರ ಅವನು ಕೂಡ ನನಗೆ ಸಾಥ್ ಕೊಟ್ಟ. ಆಮೇಲೆ ನನ್ನ ತಂದೆ ಬಗ್ಗೆ ನಾನು ಹೇಳಬೇಕಾದ್ರೆ ನನಗೊಂದು ಹೆಮ್ಮೆ. ನನ್ನ ತಂದೆಗೆ ಎಲ್ಲರೂ ನಮ್ಮ ಕಾಲೋನಿಯಲ್ಲಿ ಅಂತಾರೆ, ನಿಮ್ಮಪ್ಪ ಒಟ್ಟ ನಗಲ್ಲ ಅಂತ. ನಾ ಇವತ್ತು ಹೇಳ್ತೀನಿ, ನನ್ನ ತಂದೆ ನಗೋದಂದ್ರ ಒಂದು ಫೋನ್ ಬಂದ್ರ, ಒಂದೇ ಒಂದು ಫೋನ್ ಬಂದ್ರೆ ನಗ್ತಾರೆ. ಅದು ನನ್ನ ತಂದೆಯಲ್ಲಿ ಏನೈತಿ ನಂಬರ್ ಸೇವ್, ಅದು ಜೆ ಎಸ್ ಎ ಅಂತ ಐತಿ. ಜೆ ಬಿ ಮಾಮ ಅಂತ ನನ್ನ ಮಾವ, ಅವ್ನ ಫೋನ್ ಬಂದ್ರೆ ಅಷ್ಟೇ ನಗ್ತಾರ. ಮತ್ ನಮಗೆ ದಿವಸ ಎರಡು ಫೋನ್ ಬಂದ್ರೆ ಭಾಳ ಸಿಟ್ಟು ಮನೆಯಲ್ಲಿ. ಯಾರ್ದು ಅಂದ್ರ ಒಂದು ಎಂ ಜಿ ಕೆ ಅಂತ ಬರ್ತೈತಿ, ಒಂದು ಜೆ ಎಸ್ ಎ. ಇವ್ರಿಬ್ರು ಮಾತಾಡತ್ರು ಅಂದ್ರ ಒಂದು ತಾಸು ಇಡಲ್ಲ. ನಾವು ಅವ್ವ ಅಕ್ಕ ನಮ್ಮ ಊಟಕ್ಕೆ ಹಚ್ಚಿ ಕೊಟ್ಟಿರ್ತಾರ, ಇವ್ರು ಬರೀ ಬಿಜಿರ್ಗಿ ಸುದ್ದಿ ಬಿಜಿರ್ಗಿ ಸುದ್ದಿ. ಯಾಕೆ ಬಂತು ನಮ್ಮ ತಂದೆಗೆ ಎಷ್ಟು ದಿವಸ ಆಯ್ತು, ಹೆಚ್ಚು ಅತಿ ಹೆಚ್ಚು ನಾವು ಮಕ್ಕಳು ಹಚ್ಚಿಲ್ಲ ಫೋನ್ ಅಷ್ಟು ಇವ್ರದು. ನಾನು ನಿನ್ನೆ ನನ್ನ ತಂದೆ ಕಾಲ್ ರೆಕಾರ್ಡ್ ತೋರಿಸ್ದೆ. ನನ್ನ ಮೊಬೈಲ್, ನನ್ನ ತಂದೆ ಮೊಬೈಲ್ ತಗೊಂಡ ನಂತರ ನಾನು ನಾಲ್ಕು ಮಂದಿನ ಬಹಳ ಮಿಸ್ ಮಾಡ್ಕೊಂತಿದ್ದೇನೆ. ಒಂದು ನನ್ನ ಹಿರಿಯ ಅಕ್ಕ, ಒಂದು ನನ್ನ ಹಿರಿಯ ಅಕ್ಕ, ಎರಡನೇದಾಗಿ ನನ್ನ ಕಾಕ ಸಿ ಜಿ ಕ್ಯಾತನವರು. ಬಹುಶಃ ಈ ಟೈಮ್ನಲ್ಲಿ ಇವರು ಇದ್ರೆ ಅಂದ್ರೆ ಈ ಪಕ್ಷನ ಬಿಜೆಪಿಯಲ್ಲಿ ಆಗೋದು. ಹಾಗೆ ಇನ್ನೋರವರು ನಾವೆಲ್ಲರೂ ದೊಡ್ಡ ರಾಯಪ್ಪ ಮಾಮ ಅಂತ, ನಾವೆಲ್ಲ ದೊಡ್ಡ ರಾಯಪ್ಪ ಮಾಮನೇ ಅಂತಿದ್ದೆವು, ಆರ್ಯ ಆರ್ಯ ಅವಧಿಯವರು. ಹಾಗೆ ಇನ್ನೊರು ನನ್ನ ದೊಡ್ಡಪ್ಪನ ಮಗ ಸದಾಶಿವ ಬಿದ್ರಿ ಅಂತ, ಅವರು ಕೂಡ ತೀರಿ ಹೋಗಿದ್ದಾರೆ. ಇವರು ಬಹುಶಃ ನಾಲ್ಕು ಮಂದಿ ಇದ್ರೆ ಈ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಆಗ್ತಿತ್ತು, ಬಹಳ ವಿಜೃಂಭಣೆ ಆಗಿತ್ತು. ಮತ್ತೆ ಇನ್ನೊಂದೇನು ನನಗೆ ಡೌಟ್ ಇತ್ತು, ಪ್ರತಿ ಸಲ ನಾವು ಏಳು ಮಂದಿ ಏಳು ಮಂದಿ ಮದುವೆ ಕಾರ್ಯಕ್ರಮ ಏನಾರು ಇದ್ರೆ ನಮ್ಮ ತಂದೆ ಎಲ್ಲರಿಗೂ ಫೋನ್ ಹಚ್ಚಿ ಹೇಳ್ತಿದ್ರು, ಹಿಂಗೆ ಕಾರ್ಯಕ್ರಮ ಐತಿ ಬರ್ರಿ ಅಂತ. ನಾವು ಇವ್ರು ಹೇಳಿದ್ರೆ ಬರ್ತಾರೋ ಇಲ್ಲೋ ಅನ್ನೋದು ನನಗೆ ಡೌಟ್ ಇತ್ತು. ನಾನು ಪ್ರತಿ ಸಲ ನಮ್ಮ ಮಾವನ ಜೊತೆ ಮಾತಾಡ್ತಿದ್ದೆ. ನಮ್ಮ ಸೋದರ ಮಾವ ನನಗೆ ರಿಲೇಷನ್ ಗೊತ್ತಿಲ್ಲ, ಜೆ ಬಿ ಮಾಮ ಅಂತ ಮಾತಾಡ್ತಿದ್ದೆ, ಅವನ ಜೊತೆ ಮಾತಾಡ್ತಿದ್ದೆ, ನಾವು ಕರೆದ್ರೆ ಬರ್ತಾರೋ ಇಲ್ಲೋ ಅಂತಂದು. ಆಮೇಲೆ ಇನ್ನೊಂದು ಈ ಸುದ್ದಿಯಲ್ಲಿ ಇನ್ನೊಂದು ಈ ಸಂದರ್ಭದಲ್ಲಿ ಹೇಳ್ತೀನಿ, ದಯವಿಟ್ಟು.
ಏ ಅಣ್ಣ, ನೀವು ಎದ್ದು ನಿಂದ್ರಿ. ಇವ್ರಿಂದ ಹಾಂ, ಅವ್ರ ಹಿಂದೆ ಬರ್ರಿ ನೀವು.
ದಯವಿಟ್ಟು ಬೇಗ ಬರ್ರಿ. ಮಹಾದೇವ್ ಜಲ್ಲಿ ಹಾಗೂ ಪುಟ್ಟು ಸರ್.
ಕಾರ್ಯಕ್ರಮದ ನಂತರ ಅಂಕಲ್ ಅವರ ಎರಡು ಮಾತುಗಳು, ನಂತರ ಕೇಕ್ ಕಟ್ ಮಾಡಿ ವಿವಾಹ ಮಹೋತ್ಸವ ಮತ್ತು ಹುಟ್ಟುಹಬ್ಬದ ಸಂಭ್ರಮ ಆಚರಣೆಯನ್ನ ಆಚರಿಸುತ್ತಾ ಊಟ ಊಟದ ವ್ಯವಸ್ಥೆ ಇದೆ, ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ವಿನಂತಿಸಿಕೊಳ್ಳುತ್ತಿದ್ದೆ.
ಅವರನ್ನು ಸ್ಮರಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನನ್ನ ಬಾಂಧವ ಬಂಧು ಬಾಂಧವರನ್ನು, ನನ್ನ ಕುಟುಂಬದವರು ಅಂದರೆ ನನ್ನ ಮಕ್ಕಳು, ದಿನನಿತ್ಯದ ವ್ಯವಹಾರದಲ್ಲಿ ನೋಡುತ್ತೇವೆ, ಸಮಾಚಾರದ ಪತ್ರಿಕೆಯಲ್ಲಿ ಓದುತ್ತೇವೆ. ತಂದೆ ಎದೆ ನೋಯ್ತಿದೆ, ಸ್ವಲ್ಪ ಡಾಕ್ಟರ್ ಕಡೆ ಕರ್ಕೊಂಡು ಹೋಗಂದ್ರೆ ಮಗ ನನಗೆ ಟೈಮ್ ಇಲ್ಲ, ನಾನು ಕಾಲೇಜಿಗೆ ಹೋಗ್ಬೇಕು ಅಥವಾ ಯಾವುದೋ ಕೆಲಸಕ್ಕೆ ಹೋಗ್ಬೇಕಂತ ಹೇಳಿ ನೆವ ಹೇಳಿ ತಂದೆ ತಂದೆ ತೀರಿದ ನಂತರ ಬರುವಂಥ ಮಕ್ಕಳೇ ಇಂದಿನ ಕಾಲದಲ್ಲಿ ಜಾಸ್ತಿ ಇರುವಾಗ ನನ್ನನ್ನು ಈ ಮಟ್ಟಕ್ಕೆ ತಂದು ತಮ್ಮೆಲ್ಲರ ಎದುರು ನಿಲ್ಲಿಸಿ ನನ್ನನ್ನು ಸನ್ಮಾನಿಸಿದ ನನ್ನ ಮಕ್ಕಳ ಬಗ್ಗೆ ನಾನು ಬಹಳ ಅಭಿಮಾನ ಪಡುತ್ತೇನೆ.
ಮೊನ್ನೆ ಮಧ್ಯಪ್ರದೇಶದಲ್ಲಿ ಒಂದು ವಿಷಯ ಗೋಚರಿಸಿತು. ಒಬ್ಬ ಉದ್ದಿಮೆದಾರನಿಗೆ ನಾಲ್ಕುನೂರು ಕೋಟಿಯ ಒಡೆಯನಾದಂಥ ಉದ್ದಿಮೆದಾರನಿಗೆ ಇಬ್ಬರು ಮಕ್ಕಳಿರುತ್ತಾರೆ. ಒಬ್ಬರು ಉದ್ದಿಮೆದಾರ, ಇನ್ನೊಬ್ಬ ಇನ್ನೊಬ್ಬಳು ಹೈಕೋರ್ಟಿನ ವಕೀಲೆ. ಇಬ್ಬರು ಪ್ರತಿಷ್ಠಿತ ಹುದ್ದೆಯಲ್ಲಿದ್ದರೂ ಕೂಡ ತಂದೆಯನ್ನು ಅನಾಥಾಶ್ರಮದಲ್ಲಿ ಇಟ್ಟು ತಂದೆ ಸತ್ತ ನಂತರ ಅವನು ಬೀದಿಯ ಹೆಣ ಆದಾಗ ಯಾರೋ ಮುನ್ಸಿಪಾಲ್ಟಿಯವರು ಬಂದು ಅಂತ್ಯ ಸಂಸ್ಕಾರ ಈಡೇರಿಸಿದಾಗ ಅದನ್ನು ಎಲ್ಲ ಕಾರ್ಯಗಳು ಮುಗಿದ ನಂತರ ಮಕ್ಕಳು ಬರುವಂಥ ಘಟನೆಯು ಇಂದಿನ ಕಾಲದಲ್ಲಿ ನಡೆದಾಗ ನಾನು ಬಹಳ ಸುದೈವಿ ಎಂದು ಭಾವಿಸುತ್ತೇನೆ. ನನ್ನ ಹಿಂದಿನ ಕಾಲದಲ್ಲಿ ನಾನು ಶಾಲೆ ಕಲಿಯುವಾಗ ಪಠ್ಯದಲ್ಲಿ ಬಂದಂಥ ಒಂದು ಕತೆ, ಶ್ರವಣಕುಮಾರ ತನ್ನ ತಂದೆ ತಾಯಿಗಳನ್ನು ತೀರ್ಥಯಾತ್ರೆಗೆ ಕರೆದುಕೊಂಡು ಹೋಗೋ ಹೋಗಲು ನಿಶ್ಚಯಿಸುತ್ತಾನೆ. ಆಗಿನ ಕಾಲದಲ್ಲಿ ಈಗಿನಂತೆ ವಿಮಾನ ಆಗಲಿ, ರೈಲಾಗಲಿ, ಬಸ್ ಆಗಲಿ ಯಾವುದೇ ಸೌಕರ್ಯ ಇರಲಿಲ್ಲ. ಈ ತೊಟ್ಟಿಲು ಕಟ್ಟಿ ಎರಡೂ ಹೆಗಲ ಮೇಲೆ ಒಬ್ಬೊಬ್ಬರನ್ನು ಕೂಡಿಸಿಕೊಂಡು ತೀರ್ಥಯಾತ್ರೆಗೆ ಕರೆದುಕೊಂಡು ಹೋದಂಥ ಶ್ರವಣಕುಮಾರನನ್ನು ನನ್ನ ಮಕ್ಕಳು ಮೀರಿಸಿದ್ದಾರೆಂದು ನನ್ನ ಭಾವನೆ. ನನ್ನ ಬಗ್ಗೆ ಸಾಕಷ್ಟು ಜನ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ದೀರಿ. ನನ್ನ ತಂದೆ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ತೀರಿದ ನಂತರ ನನ್ನ ವಿದ್ಯಾಭ್ಯಾಸ ಕುಂಠಿತವಾದಾಗ ನನ್ನ ಮನೆಯ ಜವಾಬ್ದಾರಿ ನನ್ನ ಮೇಲೆ ಬೀಳುವಂತೆ ಮಾಡಿದ ಮಾಡಿದ ನನ್ನ ಸಹೋದರ, ಹಿರಿಯ ಸಹೋದರ ದುಶ್ಚಟಕ್ಕೆ ಬಲಿಯಾದರೆ ಯಾವ ಕೌಟುಂಬಿಕ ಜವಾಬ್ದಾರಿಯನ್ನು ತೋಳದೇ ಇದ್ದಾಗ ನಾನು ನೌಕರಿಗೆ ಶರಣಾಗತನಾಗಬೇಕಾಗುತ್ತೆ, ನೌಕರಿಗಾಗಿ ಅಲೆದಾಡಬೇಕಾಗ್ತದೆ. ಆ ವೇಳೆಯಲ್ಲಿ ನಾನು ಎಸ್ ಎಸ್ ಎಲ್ ಸಿ ಮಾಡಬೇಕಂತೇಳಿ ವಿಚಾರದಲ್ಲಿದ್ದಾಗ ಈ ಸೆಂಟ್ರಲ್ ಗೌರ್ಮೆಂಟದಲ್ಲಿ ನನಗಾಗಿ ಈ ಹುದ್ದೆ ಕಾಯ್ದಿಟ್ಟಂತೆ ಅಪ್ಲಿಕೇಶನ್ ಕರೆದಿದ್ದರು. ನಾನು ಅಪ್ಲೈ ಮಾಡಿದಾಗ ನನಗೆ ನೌಕರಿ ದೊರೆಯಿತು. ಆಗಿನ ಕಾಲದಲ್ಲಿ ಹಿರಿಯ ಸಮಾಜ ಸೇವಕರಾದ ನನ್ನ ಬಂಧು ಬಳಗದ ದಿವಂಗತ ಎಲ್ ಎಸ್ ಮೂಕ್ಯಾಳ್ ಅವರು ಒಂದು ಬಿಜಾಪುರದಲ್ಲಿ ಹಾಸ್ಟೆಲ್ ನಡೆಸುತ್ತಿದ್ದರು. ಅವರು ನನ್ನನ್ನು ಕರೆಸಿ ಸನ್ಮಾನಿಸಿ, ನೀನು ಓದಬೇಕು, ನೌಕರಿ ಮಾಡಬಾರ್ದು, ನಿನ್ನ ಕುಟುಂಬದ ಏನೇ ತೊಂದರೆ ಇದ್ದರೂ ನಾವು ನೋಡ್ಕೋತೀವಿ, ಆದರೆ ನೀನು ಕಲಿ ಅಂತ ಹೇಳ್ಕಿಸಿಂದ ನನಗೆ ಪ್ರೋತ್ಸಾಹಿಸಿದರು. ಆದರೂ ನನ್ನ ಮನಸ್ಸು ಒಪ್ಪಲಿಲ್ಲ. ನನ್ನ ಯಾರೇ ಹೇಳಿದರೂ ಕೂಡ ನಾನು ನೌಕರಿಗೆ ಹೋಗಲು ಸಿದ್ಧನಾಗಿ ಈಗ ಈ ನೌಕರಿಯಿಂದ ನನ್ನ ಕುಟುಂಬವನ್ನು ಸಲಹಿ ಬಿಜ್ಜರಿಗೆಯ ಸೋದರ ಮಾವಂದಿರ ಆಶ್ರಯದಲ್ಲಿ ನಾನು ಬೆಳೆದದ್ದು ನನಗೆ ಬಿಜ್ಜರಿಗೆ ಬಗ್ಗೆ ವಿಶೇಷ ಅಭಿಮಾನ ಹುಟ್ಟಲು ಕಾರಣವಾಯಿತು. ಆದರೆ ನಾನು ಇರುವುದು ಹುನ್ನೂರು. ಮುದ್ದೇಬಿಹಾಳ ನಾನು ಶಿಕ್ಷಣ ಪಡೆದು ಓದುವಾದರೆ ನಾನು ಇರುವುದು ಹುನ್ನೂರು. ಮುದ್ದೇಬಿಹಾಳದಲ್ಲಿ ನನ್ನ ಸಂಗಾತಿಗಳಾದ ದಿವಂಗತ ರಾಮಸ್ವಾಮಿ ಮಾಲಗತ್ತಿ, ಬಸವರಾಜ್ ಮಾಲಗತ್ತಿ, ಅನೇಕ ಮಿತ್ರರ ಸಹಾಯ ಸಹಕಾರದಿಂದ ನಾನು ಈ ಮಟ್ಟಕ್ಕೆ ಬಂದು ನಿಂತೆನೆಂದು ಹೇಳಬೇಕಾಗುತ್ತದೆ. ಮೂವತ್ತೆಂಟು ವರ್ಷಗಳ ಅವಿರತ ಸೇವೆಯಿಂದ ಜಮಖಂಡಿಯ ಋಣವನ್ನು ತೀರಿಸಲು ನಾನು ಸಾಕಷ್ಟು ಪ್ರಯತ್ನಿಸಿದ್ದೇನೆ. ನನ್ನ ಸೇವಾವಧಿಯಲ್ಲಿ ನಾನು ಹುಟ್ಟಿದ ಊರಾದ ಬಿಜ್ಜರಿಗೆಯ ಬಗ್ಗೆ ಏನಾದರೂ ಸಹಾಯ ಮಾಡಬೇಕಂದ್ರೆ ನನಗೆ ವೈಯಕ್ತಿಕ ಸಾಧ್ಯವಿರಲಿಲ್ಲ. ಆದರೆ ನನ್ನ ಬುದ್ಧಿಯಿಂದ ಪ್ರಕಟಗೊಳಿಸಿ ಬಿಡುಗಡೆಗೊಳಿಸಿ ಕರ್ನಾಟಕದಲ್ಲಿ ಮೆಚ್ಚುಗೆಯನ್ನು ಪಡೆದಿದ್ದೇನೆ. ಇದು ನನ್ನ ವೈಯಕ್ತಿಕ ಜೀವನವಾದರೂ ಇನ್ನು ನನ್ನ ಸಂಗಾತಿಯಾಗಿ ಐವತ್ತು ವರ್ಷದವರೆಗೆ ನನ್ನ ಕೈ ಹಿಡಿದ ಧರ್ಮಪತ್ನಿಯ ಬಗ್ಗೆ ಒಂದೆರಡು ಮಾತು ಹೇಳಬೇಕೆಂದು ನನ್ನ ಅಭಿಪ್ರಾಯ. ಪ್ರತಿಯೊಬ್ಬ ಗಂಡಸು ಹೆಂಡತಿ ಸೀತೆಯಾಗಿ ಸೀತೆಯಂತಾಗಿರಬೇಕೆಂದು ಬಯಸುತ್ತಾರೆ. ಹೆಂಡತಿ ಸೀತೆಯಂತಿರಬೇಕಾದರೆ ಮೊದಲು ಗಂಡಸು ಶ್ರೀರಾಮಂತೆ ಇರಬೇಕು. ಹೆಂಡತಿ ಸೀತೆಯಂತೆ ಇರಬೇಕಾದರೆ ನಾವು ಮೊದಲು ಶ್ರೀರಾಮನಂತಿರಬೇಕು. ಆರು ಗುಣಗಳುಳ್ಳ ದಾಸಿಯಾಗಿ, ಮಂತ್ರಿಯಾಗಿ, ಲಕ್ಷ್ಮಿಯಾಗಿ, ಮಾತೆಯಾಗಿ, ರಂಭೆಯಾಗಿ, ಧರಿತ್ರಿಯಾಗಿ ಆರು ಗುಣ ಸಂಘಟನೆಯಾದ ಧರ್ಮಪತ್ನಿ ಧರ್ಮಪತ್ನಿಯನ್ನು ಪಡೆದು ನಾನೇ ನಾನೇ ಧನ್ಯನೆಂದು ಹೇಳಬೇಕಾಗುತ್ತದೆ. ಇಂತಹ ಸುಖ ಸುಖಕಾರದಲ್ಲಿ ಒಂದಾಗಿ ತೇಲುತ್ತ ನನ್ನ ಧರ್ಮಪತ್ನಿ ಮಕ್ಕಳು ಸುಖವಾಗಿರಲೆಂದು ಆಶಿಸುತ್ತೇನೆ. ಆದರೆ ನನ್ನ ಬಯಕೆ ಇನ್ನೊಂದು ಏನೆಂದರೆ, ಇನ್ನೊಂದು ಮರುಜನ್ಮ ಇದ್ದರೆ ಇದೇ ಧರ್ಮಪತ್ನಿಯು ನನ್ನ ಪತ್ನಿಯಾಗಿ, ಇದೇ ಮಕ್ಕಳು ನನ್ನ ಮಕ್ಕಳಾಗಿ ಹುಟ್ಟಬೇಕು ಬಯಸುತ್ತೇನೆ. ಅದಕ್ಕಾಗಿ ಇಂಥ ಸಂಸಾರವನ್ನು ಸಾಗಿಸಲು ಅನುವು ಮಾಡಿಕೊಟ್ಟಂಥ ಇಂಥ ಕಾರ್ಯಕ್ರಮದಲ್ಲಿ ಈಡೇರಿಸಿದಂಥ ನನ್ನ ಮಕ್ಕಳನ್ನು ಒಳ್ಳೆಯ ಸತ್ವಜೀವನ ಜೀವನ ಕೊಡಲಿ ಎಂದು ಹಾರೈಸಿ.
ನನ್ನ ತಂದೆಯ ಚಿಕ್ಕ ವಯಸ್ಸಿನಿಂದ ಇವರು ಇಬ್ಬರು ಕೂಡಿ ಬೆಳೆದಿದ್ದಾರೆ. ನನ್ನ ತಂದೆಗೋಸ್ಕರ ಅವರೊಂದು ಹಾಡನ್ನು ಹಾಡಬೇಕು, ಯಾಕಂದ್ರೆ ಚಿಕ್ಕ ವಯಸ್ಸಿನಿಂದಲೇ ಅವರು ಸಂಗೀತ ಗಾಯಕರು. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅಶೋಕ್ ಇನಾಮದಾರ್ ಅಂಕಲ್, ಅಶೋಕ್ ಇನಾಮದಾರ್ ಅಂಕಲ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚಿಮ್ಮಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನಿನ್ನ ಬಾಳು ಎಂದು ಬೆಳಕಾಗಬೇಕು. Happy happy birthday. ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್.